ಐದನೇ ತರಗತಿ ತಿಳಿ ಕನ್ನಡ ಬಕಾಸುರನ ವಧೆಯನ್ನು ಒಂದು ಕಂಟಿನ್ಯೂಷನ್ನ ಮಾಡೋಣ. ದಿನವೂ ಬೇಗ ಬರುವ ಬಂಡಿ ಇಂದು ತಡವಾಗಿ ಬಂದದ್ದನ್ನು ಕಂಡು ರಾಕ್ಷಸನಿಗೆ ಕೋಪ ನೆತ್ತಿಗೇರಿತು. ದಿನ ಬಂಡಿ ಬೇಗ ಬರ್ತಾಯಿತ್ತು, ಇವತ್ತು ಯಾಕೆ ಲೇಟಾಗಿ ಬಂದಿದೆ ಅಂತ ಅವನಿಗೆ ತುಂಬ ಕೋಪ ಬರುತ್ತೆ. ಯಾರಿಗೆ? ರಾಕ್ಷಸನಿಗೆ. Seeing that the cart which used to come early every day, but today why it is so late? Thinking. ಬಂಡಿಯನ್ನು ಕಂಡ ಕೂಡಲೇ ಬೆಟ್ಟದ ಮೇಲಿಂದ ದಡದಡನೆ ಕೆಳಗಿಳಿದು ಬಂದ. ಏನಾಗುತ್ತೆ ಅವನಿಗೆ? ಯಾವಾಗ ಬಂಡಿ ನೋಡ್ತಾನೆ ದೂರದಿಂದ, ಅವಾಗ ಅವನು ಓಡೋಡಿ ಕೆಳಗಡೆ ಬರ್ತಾನೆ. As soon as he saw the cart, he came rushing from the hill. ಯಾಕಂದರೆ ಅವನಿಗೆ ತುಂಬ ಹೊಟ್ಟೆ ಹಸಿದಿತ್ತು ಅಲ್ವಾ, ಅದಕ್ಕೆ. ರಾಕ್ಷಸನನ್ನು ಕಂಡು ಭೀಮ ಏನು ಮಾಡ್ತಾನೆ? ಅನ್ನ ಮೆತ್ತಿದ ಕೈಯನ್ನು ನೆಕ್ಕುತ್ತಾ ಎಲವೋ ಕುನ್ನಿ, ಕೂಳಿದೆ ತಿನ್ನು ಬಾ ಎಂದು ಕರೆದನು. ಅವನು ಫುಲ್ಲು ಊಟ ಮಾಡ್ಕೊಂಡು ಬರ್ತಾ ಇರ್ತಾನೆ, ಕೈಗೆಲ್ಲ ಅನ್ನ ಅಂಟ್ಕೊಂಡಿರುತ್ತೆ. ಅವನು ದೂರದಿಂದ ಹೇಳ್ತಾನೆ, ಎಲ್ಲವೋ ಕುನ್ನಿ, hey dog, come and eat ಅಂತ ಹೇಳ್ತಾ ಇದ್ದಾನೆ. ಇಲ್ಲಿಯವರೆಗೆ ಜನ ತನ್ನನ್ನು ಕಂಡ ಕೂಡಲೇ ಗಡಗಡ ನಡುಗುತ್ತಿದ್ದರು. ಇಲ್ಲಿಯವರೆಗೆ ಯಾರು ಆ ಡೆಮನನ್ನು ನೋಡ್ತಾ ಇದ್ರು ಅವರು they are scared from that demon, but who is that man, he is calling like that ಅಂತ ಅವನಿಗೇನಾಗುತ್ತೆ, he is something. ಆದರೆ ಇವನು ತಾನು ತಿಂದ ಮಿಕ್ಕಿದ್ದನ್ನು ತಿಂದು ಬಾ ಎಂದು ಏಕವಚನದಲ್ಲಿ ಕರೆದಕ್ಕೆ ಬಹಳ ಸಿಟ್ಟು ಬಂತು. ಆ ರಾಕ್ಷಸನಿಗೆ ಏನಾಗುತ್ತೆ, ಇವನು ತಿಂದ್ಬಿಟ್ಟು ಎಲ್ಲ ಖಾಲಿ ಮಾಡಿ ಇವನ ಏಕವಚನದಲ್ಲಿ ಸಿಂಗಿಲ್ ಇದರಲ್ಲಿ ಏನು ಮಾಡ್ತಾನೆ, ಸಿಂಗ್ಯುಲರಲ್ಲಿ ನನ್ನ ಕರೀತಾ ಇದ್ದಾನಲ್ವ ಅಂತ ಅವನಿಗೆ ಸಿಟ್ಟು ಕೋಪ ಬರುತ್ತೆ. ಮೊದಲು ಇವನನ್ನು ಮುಗಿಸಿ ಅನ್ನ ಹೋರಿಗಳನ್ನು ತಿನ್ನುವೆ. ಅವನು ಅನ್ಕೋತಾನೆ, ಫಸ್ಟು ಈ ಮನುಷ್ಯನಿದ್ದಾನೆ ಅವನ್ನ ಕೊಂದ್ಬಿಟ್ಟು ಆಮೇಲೆ ನಾನು ಊಟ ಮಾಡ್ತೀನಿ ಅಂತ ಅಂದ್ಕೊತಾನೆ. ನಂತರ ಊರಿನ ಜನರ ಪ್ರಾಣವನ್ನು ಹಿಂಡುವೆ ಎಂದು ಮುನ್ನಡೆದನು. ನೋಡಿ, ರಾಕ್ಷಸ ಏನು ಅನ್ಕೋತಾರೆ, ಫಸ್ಟು ಇವನ್ನ ಕೊಂದುಬಿಟ್ಟು ಊರಿನ ಅನ್ನನ ತಿಂದ್ಬಿಟ್ಟು ಆಮೇಲೆ ಊರಿನ ಜನರನ್ನು ತಿನ್ನಬೇಕು ಅಂತ ಪ್ಲ್ಯಾನ್ ಮಾಡ್ತಾನೆ. But he was when is angry, when he called ಕುನ್ನಿ, ಎಲೆ ಕುನ್ನಿ ಅಂತ ಅವನಿಗೇನಾಗುತ್ತೆ, ಫುಲ್ಲು ಕೋಪ ಬರುತ್ತೆ. ಅತ್ತ ಭೀಮ ರಾಕ್ಷಸನಿಗೆ ಸಿಟ್ಟು ತರಿಸಲು ಅನ್ನದ ದೊಡ್ಡ ದೊಡ್ಡ ತುತ್ತುಗಳನ್ನು ಹಾರಿಸುತ್ತಾ ಬಾಯಲ್ಲಿ ಹಿಡಿಯುತ್ತಿದ್ದನು. ಅವನಿಗೆ ತುಂಬ ಕೋಪ ಬರ್ತಾಯಿದೆ ರಾಕ್ಷಸನ. ಅಂದರೂ ಸಹ ಈ ಭೀಮ ಏನು ಮಾಡ್ತಾ ಇದ್ದಾನೆ, ಅವನು ಕೋಪ ಬರಲಿ ಅಂತ ದೊಡ್ಡ ದೊಡ್ಡ ಮುದ್ದೆ ಮಾಡಿಕೊಂಡು ಬಾಯಿಗೆ ಹಾಕೊತಾ ಇದ್ದಾನೆ. Bhima used to throw a big mouthful of rice in the mouth to anger the demon. ಡೆಮೋನ್ಗೆ ಕೋಪ ಬರ್ಸೋಕ್ಕೋಸ್ಕರ ಅವನು ಅಷ್ಟು ಮಾಡ್ತಾಯಿದ್ದಾನೆ. ರಾಕ್ಷಸನನ್ನು ನೋಡಿ ಭಕ್ಷ್ಯಗಳನ್ನು ತೋರಿಸಿ ಅಣಕಿಸಿ ತೊಡಗಿದನು. ಏನು ಮಾಡ್ತಾನೆ ಅವನು, ಅವನ್ನ ಇದು ಮಾಡ್ತಾ ಇದ್ದಾನೆ.
He started mocking him by showing him the dishes. Bakasura ಕೋಪದಿಂದ ಎರಡು ಕೈ ಮುಷ್ಟಿ ಕಟ್ಟಿ, ಬಕಾಸುರನ ಕೋಪ ಬರುತ್ತೆ, ಆವಾಗ ಎರಡು ಕೈಯನ್ನು ಮುಷ್ಟಿ ಕಟ್ಬಿಟ್ಟು ಏನು ಮಾಡ್ತಾನೆ? ಭೀಮಗೆ ಪಂಚ್ ಮಾಡ್ತಾನೆ. ಭೀಮನ ಬೆನ್ನಿಗೆ ಗುದ್ದಿದನು. ಭೀಮನ ಒಂದು ಬೆನ್ನಿಗೆ ಗುಡ್ತಾನೆ. Okay, he punched Bhima in the back. Bhima ಆ ಏಟಿಗೆ ನಗುತ್ತಾ, Bhima for that what he beat, no, and is laughing. ಇಷ್ಟೇನಾ ನಿನ್ನ ಶಕ್ತಿ ಎಂದು ಹಂಗಿಸಿದನು. Is this all your strength? He started telling that. ನಿಂದು ಇಷ್ಟೇನಾ ಸ್ಟ್ರೆಂತು ಅಂತ. ಬಕಾಸುರನಿಗೆ ಎಲ್ಲಿಲ್ಲದ ಕೋಪ ಬಂತು. ಬಕಾಸುರನಿಗೆ ಏನಾಗುತ್ತೆ? He got angry. ಭೀಮನ ಮೇಲೆ ಏರಿ ಬಂದನು. ಏನು ಮಾಡ್ತಾನೆ? He is riding on the Bhima. ಒಬ್ಬರನ್ನೊಬ್ಬರು ಗುದ್ದಿದರು. They started punching each other. ಬೆಟ್ಟದ ಬಂಡೆಗಲ್ಲುಗಳನ್ನು ಎತ್ತಿ ಬೀಸಾಡಿದರು. ಏನು ಮಾಡ್ತಾನೆ? He lifted the rocks from the hill and threw them away. ಮರಗಳನ್ನು ಬೇರು ಸಹಿತ ಕಿತ್ತು ಒಬ್ಬರ ಮೇಲೊಬ್ಬರು ಎಸೆಯತೊಡಗಿದರು. ಮರಗಳನ್ನ ರೂಟ್ ಸಮೇತ ಕಿತ್ಬಿಟ್ಟು ಒಬ್ಬರಿಂದೊಬ್ಬರು ಹೊಡೆದಾಡ್ತಾ ಇರ್ತಾರೆ. ಕೊನೆಗೆ ಭೀಮ ಬಕಾಸುರನ ಮುಖಕ್ಕೆ ಏಟನ್ನು ಕೊಟ್ಟನು. At last Bhima slapped Bakasura in the face. Bakasura ರಕ್ತವನ್ನು ಕಾರು ಸತ್ತು ಬಿದ್ದನು. Bakasura fell dead on the his bleeding the blood from his face. ಆಗಲೇ ಸಂಜೆಯಾಗಿತ್ತು. It was already evening. ಭೀಮನು ಬಕಾಸುರನ ಹೆಣದೊಂದಿಗೆ ಊರಿಗೆ ಬಂದನು. Bhima came to the town with Bakasura's body. ಊರ ಮುಂದೆ ಬಂಡಿಯನ್ನು ನಿಲ್ಲಿಸಿದನು. He stopped cart in front of the town. ಮನೆಗೆ ಹೋಗಿ ಹಾಯಾಗಿ ನಿದ್ರಿಸಿದನು. See, he went to home and he slept soundlessly the without making. ಮರುದಿನ ಬಂಡಿಯಲ್ಲಿರುವ ರಾಕ್ಷಸನನ್ನು ಕಂಡ ಜನ ಹೆದರಿದರು. ನೆಕ್ಸ್ಟ್ ಡೇ ರಾಕ್ಷಸನ ಬಂಡಿಯಲ್ಲಿರೋದನ್ನು ಕಂಡು ಜನಕ್ಕೆ ಏನು ಮಾಡ್ತಾರೆ? ಹೆದರ್ಕೊಂತಾರೆ. The next day people got scared when they saw the demon in the cart. ಆದರೆ ಸತ್ತಿರುವುದನ್ನು ಕಂಡು ಸಂತಸಪಟ್ಟರು. But they are happy, okay, to find it dead body of the demon. ಭೀಮನ ಧೈರ್ಯವನ್ನು ಮೆಚ್ಚಿ ಕೊಂಡಾಡಿದರು. They admired Bhima's courage. Bhima is a brave man. Okay, meanings. ಅರಗು, ಕರಗುವ ಒಂದು ಬಗೆಯ ಪದಾರ್ಥ, ಒಂದು ಮೆಲ್ಟ್ ಆಗೋ ಒಂದು ವಸ್ತು. ಒಪ್ಪಂದ, ಕರಾರು, ಕಾಂಟ್ರಾಕ್ಟ್. ಕುನ್ನಿ, ನಾಯಿ ಮರಿ, ಪಪ್ಪಿ, ಡಾಗ್ ಪಪ್ಪಿ. ನಸುಕು, ಬೆಳಗಿನ ಜಾವ, ಮಾರ್ನಿಂಗ್. ಬಂಡಿ, ಗಾಡಿ, ಚಕ್ಕಡಿ, ಕಾರ್ಟ್. ಭೋಜನ, ಊಟ, ಲಂಚ್ ಅಥವಾ ಡಿನ್ನರ್. ಮಿಕ್ಕು, ಮೀರು, ಉಳಿದ.
ಉಳಿದ ಅಂದರೆ ಯಾವುದು ಮಿಕ್ಕುತ್ತೆ ಅಲ್ವಾ ಅದು. ವಧೆ ಸಂಹರಿಸು, ಕಿಲ್. ಸರದಿ ಪಾಳಿ ಅನುಕ್ರಮ. ಪಾಳಿ ಅಂದರೆ ಶಿಫ್ಟ್. ಹಿಂಡು ಪೀಡಿಸು, ತೊಂದರೆ ಕೊಡು, ಟ್ರಬಲ್, ಟ್ರಬಲ್ ಅದರ್ಸ್. ಅಗ್ರಹಾರ ಬ್ರಾಹ್ಮಣರು ವಾಸಿಸುವ ಕೇರಿ, a place where Brahmins live. Car ವಾಂತಿ ಮಾಡು, ವಾಮಿಟ್. ಕೊಂಡಾಡು ಹೊಗಳು, ಪ್ರೈಸ್, ಪ್ರೈಸ್ ದೆಮ್. ನೆತ್ತಿಗೇರು ಹೆಚ್ಚಾಗು, ಇನ್ಕ್ರೀಸ್. ಭಕ್ಷ್ಯ ಸಿಹಿ ತಿಂಡಿ, ಸ್ವೀಟ್ ಸ್ನ್ಯಾಕ್ಸ್. ಮೃಷ್ಟಾನ್ನ ಭೋಜನ ರಸಕವಳ. ಮೃಷ್ಟ ಅಂದರೆ ಎಲ್ಲ ಒಂದು ಪದಾರ್ಥಗಳ ಒಂದು ಮಿಕ್ಸ್ ಆಗಿರೋದು. ಮುಷ್ಟಿ ಮುಚ್ಚಿದ ಕೈ, ಮತ್ತು ಕ್ಲೋಸ್ಡ್ ಹ್ಯಾಂಡ್. ವೀರಗಚ್ಚೆ ವೀರರು ಹಾಕುವ ಕಚ್ಚೆ, ಒನ್ ಟೈಪ್ ಆಫ್ ಕಚ್ಚೆ that. ಹಂಗಿಸು ಮೂದಲಿಸು, ಹೀಯಾಳಿಸು, ಟೋನ್ ದೆಮ್. ಹೋರಿ ಎತ್ತು ಗೂಳಿ ವೃಷಭ, ಬುಲಕ್ ಬುಲ್.